ಶ್ಲೋಕ 20ರ ಅನುವಾದ. ಆಗ ಪಾಂಡುಪುತ್ರನಾದ ಅರ್ಜುನನು ಹನುಮಂತನ ಗುರುತಿರುವ ಧ್ವಜದ ರಥದಲ್ಲಿ ಆಸೀನನಾಗಿದ್ದು ತನ್ನ ಧನುಸ್ಸನ್ನು ಎತ್ತಿಕೊಂಡು ಬಾಣಗಳನ್ನು ಎಸೆಯಲು ಸಿದ್ಧನಾದನು. ಓ ರಾಜನೇ, ಯುದ್ಧಸನ್ನದ್ಧರಾದ ಧೃತರಾಷ್ಟ್ರನ ಪುತ್ರನ ಕಡೆ ನೋಡಿ ಅರ್ಜುನನು ಶ್ರೀಕೃಷ್ಣನಿಗೆ ಈ ಮಾತನ್ನು ಹೇಳಿದನು. ಯುದ್ಧ ಇನ್ನೇನು ಪ್ರಾರಂಭವಾಗ್ತದೆ ಅನ್ನುವಾಗ ಶ್ರೀಕೃಷ್ಣನು ಪಾಂಡವರಿಗೆ ಒಂದು ಉದ್ದೇಶವನ್ನು ನೀಡುವುದು ಮತ್ತು ಒಂದು ಉಪದೇಶವನ್ನು ನೀಡುವುದು, ತಮ್ಮ ಎಲ್ಲವನ್ನು ಸೈನ್ಯವನ್ನು ಅನಿರೀಕ್ಷಿತವಾಗಿ ಅವರು ಒಂದು ರಚನೆ ಮಾಡಿಕೊಂಡಿರ್ತಾರೆ. ಹಾಗಾಗಿ ಪಾಂಡವರಿಗೆ ಒಂದು ಯಾವುದೇ ರೀತಿಯ ಭಯ ಅನ್ನೋದು ಕೂಡ ಇರುವುದಿಲ್ಲ. ಯಾಕಂದರೆ ಶ್ರೀಕೃಷ್ಣನವ್ರ ಜೊತೆ ಇರ್ತಾರೆ ಮತ್ತು ಅವರೊಂದು ಒಳ್ಳೆಯ ಹಾದಿಯಲ್ಲಿ ಹೋಗ್ತಿರ್ತಾರೆ ಅಂತೇಳಿ ಪಾಂಡವರಿಗೆ ಕೌರವರಿಗೆ ಯಾವಾಗ ತಮ್ಮ ಅಂದರೆ ತಪ್ಪುಗಳೆಲ್ಲ ಅರಿವಾಗ್ತದೆ ಮತ್ತು ಶ್ರೀಕೃಷ್ಣರ ಆ ಕಡೆ ಇರುವುದನ್ನು ನೋಡಿ ಇವರಿಗೆ ಒಂದು ಭಯ ಆಗ ಕೌರವರಿಗೆ ಆರಂಭವಾಗಿರ್ತದೆ. ಅರ್ಜುನನ ಒಂದು ಧ್ವಜದ ಮೇಲೆ ಕೂಡ ಹನುಮಂತನ ಒಂದು ಚಿಹ್ನೆ ಇರುವುದರಿಂದ ಅದು ಕೂಡ ಒಂದು ವಿಜಯದ ಸಂಕೇತವನ್ನು ತೋರಿಸ್ತದೆ. ಯಾಕೆ ಅಂತ ಕೇಳ್ಬೋದು. ವಿಜಯದ ಸಂಕೇತ ಹನುಮಂತನ ಚಿಹ್ನೆ. ಯಾಕಂದರೆ ರಾಮ ಮತ್ತು ರಾವಣರ ಒಂದು ಯುದ್ಧ ಆಗುವಾಗ ಆಂಜನೇಯ ಅಂದರೆ ಹನುಮಂತ ದೇವರು ಒಂದು ರಾಮ ದೇವರ ಕಡೆ ಸಪೋರ್ಟಿಗಾಗಿ ನಿಲ್ತಾರೆ. ಆಗ ಆ ಯುದ್ಧದಲ್ಲಿ ಶ್ರೀರಾಮರೇ ಗೆಲ್ತಾರೆ. ಹಾಗಾಗಿ ಹನುಮಂತ ಒಂದು ಶಕ್ತಿಶಾಲಿ ಮತ್ತು ಒಂದೇನು ಹೇಳ್ತಾರೆ, ಒಂದು ತುಂಬ ಪವರ್ಫುಲ್ ದೇವರು ಮತ್ತು ತುಂಬ ಶಕ್ತಿವಂತ ದೇವರು ಕೂಡ ಅಂತ ಈ ಇದರಲ್ಲಿ ಒಂದು ಆಂಜನೇಯ ದೇವರನ್ನೊಂದು ಚಿಹ್ನೆಯಾಗಿ ಇಟ್ಕೊಂಡಿರೋದ್ರಿಂದ ಒಂದು ವಿಜಯಿ ಗಳಿಸ್ತಾರೆ. ಅರ್ಜುನನಿಗೆ ಒಂದು ನೆರವಾಗಲು ಶ್ರೀರಾಮರು ಕೂಡ ಮತ್ತು ಹನುಮಂತ ಕೂಡ ಅಲ್ಲಿ ಇರ್ತಾರೆ. ಶ್ರೀರಾಮ ಇದ್ದಲ್ಲಿ ಹನುಮಂತ ದೇವರು ಇದ್ದೇ ಇರ್ತಾರೆ. ಹಾಗಾಗಿ ಶ್ರೀಕೃಷ್ಣನ ಒಂದು ಅವತಾರ ಕೂಡ ರಾಮ ಆಗಿರ್ತಾರೆ. ರಾಮ ಎಲ್ಲಿ ಇರ್ತಾರೆ ಅಲ್ಲಿ ಸೀತೆ ಕೂಡ ಇರ್ತಾರೆ. ಹಾಗಾಗಿ ಅರ್ಜುನನಿಗೆ ಒಂದು ಯಾವುದೇ ರೀತಿಯ ಭಯ ಆತಂಕ ಅನ್ನೋದಿರುವುದಿಲ್ಲ. ಸಕಲ ದೇವನು ದೇವತೆಗಳು ಕೂಡ ಅರ್ಜುನನ ಜೊತೆ ಇರ್ತಾರೆ. ಹಾಗಾಗಿ ಈ ಯುದ್ಧದಲ್ಲಿ ಒಂದು ವಿಜಯಿ ಅರ್ಜುನನಿಗೆ ಎಂದು ಒಂದು ನನಗೆ ಆಲ್ರೆಡಿ ತಿಳಿದಿರ್ತದೆ. ಹಾಗಾಗಿ ಕೌರವರ ಒಂದು ಮನಸ್ಸಲ್ಲಿ ಏನಾಗ್ತದೆ, ಒಂದು ಭಯ ಶುರುವಾಗ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಇಂದ್ರಿಯಗಳಿಗೆ ಅಥವಾ ಒಂದು ಜಗದ ಒಡೆಯ ಆಗಿರುವಂತಹ ಶ್ರೀಕೃಷ್ಣನವರ ಒಂದು ಅರ್ಜುನನಿಗೆ ಒಂದು ಸಪೋರ್ಟಿಗಾಗಿ ನಿಂತಿರ್ತಾರೆ. ಮತ್ತು ಎಲ್ಲ ಇಂದ್ರಿಯಗಳಿಗೆ ಒಡೆಯ ಆಗಿರುವಂತಹ ಶ್ರೀಕೃಷ್ಣನವರಾಗಿ ಅಲ್ಲಿರ್ತಾರೆ. ಯಾವಾಗ ನಾವು ಧರ್ಮದ ಹಾದಿಯಲ್ಲಿ ಹೋಗ್ತೇವೆ ಮತ್ತು ನಾವು ಯಾವುದೇ ಒಂದು ಕೆಟ್ಟ ತಪ್ಪುಗಳನ್ನು ಮಾಡಿದ್ರೆ ನಮಗೆ ಅನ್ಯಾಯವಾಗುವಾಗ ದೇವರು ಬರ್ತಾರೆ ಅನ್ನೋದಕ್ಕೆ ಈ ಶ್ಲೋಕ ಕೂಡ ಒಂದು ಉದಾಹರಣೆಯಾಗಿದೆ. ನಾವು ಮಾತುಗಳಲ್ಲಿ ಆಗಿರ್ಬೋದು ಅಥವಾ ಇಂತಹ ಕಥೆಗಳಲ್ಲಿ ಆಗಿರ್ಬೋದು, ನಾವು ತುಂಬ ಜನ ಕೇಳಿರ್ತೇವೆ, ದೇವರ ರೂಪದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಅವರು ಬಂದೇ ಬರ್ತಾರೆ ಅಂತ ಹೇಳಿ. ಈ ಶ್ಲೋಕನೇ ಒಂದು ಉದಾಹರಣೆ ಆಗಿರ್ತದೆ. ಇಂತಹ ಎಷ್ಟೋ ಘಟನೆಗಳು ನಮ್ಮ ದಿನನಿತ್ಯ ಜೀವನದಲ್ಲಿ ನಡೀತಾ ಇರ್ತದೆ. ದೇವರು ನಮ್ಮನ್ನು ತುಂಬ ಪರೀಕ್ಷಿಸ್ತಾರೆ ಮತ್ತು ಕೊನೆಗೆ ನಮಗೆ ಯಾವತ್ತೂ ಕೈ ಬಿಡುವುದಿಲ್ಲ. ಹಾಗಾಗಿ ನಾವು ನಂಬಿಕೆ ಅನ್ನೋದನ್ನು ತುಂಬ ಇಡಬೇಕು. ದೇವರ ಮೇಲೆ ನಾವು ನಂಬಿಕೆ ಅನ್ನೋದನ್ನು ಇಟ್ಟಾಗ ದೇವರು ಖಂಡಿತವಾಗಿ ನಮ್ಮ ಜೊತೆ ಇರ್ತಾರೆ ಮತ್ತು ನಾವು ಒಳ್ಳೆ ದಾರಿಯಲ್ಲಿ ಹೋದಾಗ ಅವ್ರು ಬಂದೇ ಬರ್ತಾರೆ ಅನ್ನೋದು ಈ ಶ್ಲೋಕನೇ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ಒಂದು ನಂಬಿಕೆ ಇಡುದು ಮತ್ತು ನಾವು ಧರ್ಮದ ಹಾದಿಯಲ್ಲೇ ಹೋಗುವ. ಹಾಗಾಗಿ ದೇವರು ನಮಗೆ ಅನ್ಯಾಯವಾದಾಗ ದೇವರು ಬರ್ತಾರೆ.
ಬರ್ತಾರೆ ಅನ್ನೋದು ಇದೊಂದು ಶ್ಲೋಕದ ಒಂದು ಅರ್ಥ ಆಗಿ, ಈ ಶ್ಲೋಕನೇ ಒಂದು ಸಾಕ್ಷಿ. ಎಲ್ಲ ವಿಡಿಯೋ ಹೊಸತಾಗಿ ವಿಡಿಯೋಗಳನ್ನು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹೆಚ್ಚು ವಿಡಿಯೋಗಳು ಮಾಡಲಿಕ್ಕೆ ನನಗೆ ಕೂಡ ಒಂದು ಅವಕಾಶ ಸಿಗ್ತದೆ. ಮತ್ತು ಹೆಚ್ಚಿನ ವಿಡಿಯೋಗಳನ್ನು ಅಂದರೆ ನಮ್ಮ ಧರ್ಮದ ಬಗ್ಗೆ ಆಗಿರ್ಬೋದು ಅಥವಾ ಪಾಸಿಟಿವ್ ಎನರ್ಜಿ ಅಂದರೆ ವೈಜ್ಞಾನಿಕ ಕಾರಣಗಳಾಗಿರ್ಬೋದು, ಒಂದು ಟೆಂಪಲ್ಸ್ಗಳ ಬಗ್ಗೆ ಆಗಿರ್ಬೋದು, ನಾನು ಹೆಚ್ಚು ವಿವರಣೆ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಏನೇ ಇದ್ದರೆ ಕೂಡ ಒಂದು ಕಮೆಂಟ್ಸಲ್ಲಿ ಅದನ್ನು ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ನೆಕ್ಸ್ಟ್ ಶ್ಲೋಕ 21, 22ರೊಂದಿಗೆ ನಾನು ಸಿಗ್ತೇನೆ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸ್ತೇನೆ. ಜೈ ಶ್ರೀರಾಮ್.